Welcome Chennai shopping ಮಾಲ್ಗೆ, welcome Ashadha ಸೇಲ್ಗೆ, welcome come come Chennai shopping ಮಾಲ್ಗೆ, welcome come come Ashadha ಸೇಲ್ಗೆ, come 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 K G sale back Chennai shopping mall, come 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 super prices, K G sarees, ನಮ್ಮ ಕೆಜಿ ಸೇಲು ನಮ್ಮ ಟಾರ್ಗೆಟ್, ಇದು ಟ್ರೆಂಡಿಂಗು ಸಾರಿ ಸೇಲು ಯಾವ ಫ್ಯಾಷನ್ ಡ್ರೆಸ್ಸಸ್ ಆದ್ರೂ ಆಷಾಢ ಕೆಜಿ ಸೇಲ್ ಬರ್ತಾ ಇತ್ತು. ಚೆನ್ನೈ ಶಾಪಿಂಗ್ ಮಾಲ್ ನಿಮಗಾಗಿ ತಂದ ಇತ್ತು. ನೋಡಿಕೋ, ಕೆಜಿ ಸೇಲ್ ಸ್ವಂತ ಮಾಡಿಕೋ.
ತೆಲಂಗಾಣ, ಆಂಧ್ರ ಮಹಿಳೆಯರ ಫೇವರೆಟ್ ಕೆಜಿ ಸೇಲ್ ಈಗ ನಮ್ಮ ರಾಯಚೂರಿನಲ್ಲಿ. ಕೆಜಿ ಸೀರೆಗಳ ಆರಂಭಿಕ ಬೆಲೆ ಕೇವಲ ನೂರ ಐವತ್ತು ರೂಪಾಯಿಗಳು ಮಾತ್ರವೇ. ಚೆನ್ನೈ ಶಾಪಿಂಗ್ ಮಾಲ್ ನಲ್ಲಿ ಕೆಜಿ ಶಾಪಿಂಗ್ ಅಂದ್ರೆ ಶಾಪಿಂಗ್ ಕೆಜಿಗಳಲ್ಲಿ, ಸಂತೋಷ ಟನ್ನುಗಳಲ್ಲಿ. The Chennai Shopping Mall, Station Road, opposite Public Garden, Raichur.
ಗುತ್ತಿಗೆದಾರರ ಸಂಘದ ರಾಜ್ಯ ಘಟಕದ ಅಧ್ಯಕ್ಷರಾಗಿ ಆಯ್ಕೆಯಾದ ಆರ್ ಮಂಜುನಾಥ್ ಅವರಿಗೆ ಜುಲೈ ಹದಿನೆಂಟು ಶುಕ್ರವಾರ ಬೆಳಗ್ಗೆ ಹನ್ನೊಂದು ಗಂಟೆಗೆ ರಾಯಚೂರು ನಗರದ ಆಶಾಪುರಿ ಸಭಾಂಗಣದಲ್ಲಿ ಸನ್ಮಾನ ಸಮಾರಂಭವನ್ನು ಆಯೋಜಿಸಲಾಗಿದೆ ಎಂದು ಗುತ್ತಿಗೆದಾರರ ಸಂಘದ ಜಿಲ್ಲಾ ಘಟಕದ ಅಧ್ಯಕ್ಷ ಬಿ ಮಲ್ಲಿಕಾರ್ಜುನ್ ತಿಳಿಸಿದ್ದಾರೆ. ನಗರದಲ್ಲಿ ಬುಧವಾರ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಅಧ್ಯಕ್ಷರಾಗಿ ಮಂಜುನಾಥ್ ಅವರು ಸಂಘದ ಹಿತಕ್ಕಾಗಿ ನಿರಂತರವಾಗಿ ಶ್ರಮಿಸುತ್ತಿದ್ದು, ಜುಲೈ ಹದಿನೆಂಟರಂದು ನಗರಕ್ಕೆ ಆಗಮಿಸಲಿದ್ದು, ಅವರಿಗೆ ಗೌರವಪೂರ್ವಕ ಸ್ವಾಗತ ಕೋರಿ ಸನ್ಮಾನಿಸಿ ಗೌರವಿಸಲು ಸನ್ಮಾನ ಸಮಾರಂಭ ಏರ್ಪಡಿಸಲಾಗಿದೆ. ಜಿಲ್ಲೆಯಲ್ಲಿ ಗುತ್ತಿಗೆದಾರರು ಎದುರಿಸುತ್ತಿರುವ ವಿವಿಧ ಕುಂದುಕೊರತೆಗಳ ಕುರಿತು ಸಮಾರಂಭದಲ್ಲಿ ಚರ್ಚೆ ನಡೆಯಲಿದೆ ಎಂದು ವಿವರಿಸಿದರು.
Okay sir.
Sir, ಇವತ್ತಿನ ಪತ್ರಿಕಾಗೋಷ್ಠಿಯ ವಿಶೇಷ ಏನಂದರೆ, ನಮ್ಮ ರಾಯಚೂರು ಜಿಲ್ಲೆಗೆ ಪ್ರಪ್ರಥಮ ಬಾರಿಗೆ ನಮ್ಮ ಸ್ಟೇಟ್ ಕಾಂಟ್ರಾಕ್ಟರ್ಸ್ ಅಸೋಸಿಯೇಷನ್ನ ರಾಜ್ಯಾಧ್ಯಕ್ಷರಾದ ಆರ್ ಮಂಜುನಾಥ್ರವರನ್ನು ಕಳೆದ ನಾಲ್ಕು ತಿಂಗಳಿಂದ ಅವರು ಹೊಸದಾಗಿ ನೂತನ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಪ್ರತಿ ಜಿಲ್ಲಾ ಕೇಂದ್ರಗಳಲ್ಲಿ ಕೂಡ ಅವ್ರನ್ನ ಬರಮಾಡಿಕೊಂಡು ಸನ್ಮಾನ ಮಾಡೋ ಕಾರ್ಯಕ್ರಮವನ್ನು ರಾಜ್ಯಾದ್ಯಂತ ನಡೆದಿತ್ತು. ನಮ್ಮ ಜಿಲ್ಲೆಯಲ್ಲಿ ಕೂಡ ಅವ್ರನ್ನ ಬರಮಾಡಿಕೊಂಡು ಅವರಿಗೆ ಒಂದು ಸನ್ಮಾನ ಮಾಡಬೇಕು ಹಾಗೂ ನಮ್ಮ ಜಿಲ್ಲೆಯಲ್ಲಿ ಇಂಟ್ರೊಡ್ಯೂಸ್ ಮಾಡಿಸ್ಬೇಕೆಂಬ ಒಂದು ಉದ್ದೇಶದಿಂದ ಎಲ್ಲ ನಮ್ಮ ರಾಯಚೂರು ಜಿಲ್ಲಾ ಗುತ್ತಿಗೆದಾರರಿಗೆ ಕರೆಯನ್ನು ನೀಡಲಾಗಿದೆ. ನಾಡಿದ್ದು ಬೆಳಿಗ್ಗೆನೆ ಮತ್ತೊಮ್ಮೆ ರಾಜ್ಯಾಧ್ಯಕ್ಷರಿಂದ ಇದೇ ಒಂದು ಸ್ಥಳದಲ್ಲಿ ಪತ್ರಿಕಾಗೋಷ್ಠಿಯನ್ನು ಕೂಡ ನಡೆಸ್ತೀವಿ. ಅವತ್ತಿನ ಸಭೆಯಲ್ಲಿ ಕೂಡ ತಾವೆಲ್ಲರಿಗೂ ಮಾಹಿತಿಯನ್ನು ಕೊಡ್ತೀವಿ. ಅವತ್ತು ರಾಜ್ಯಾಧ್ಯಕ್ಷರ ಜೊತೆಗೆ ಪುನಃ ನಾವೆಲ್ಲರೂ ಸೇರಿಸ್ತೀವಿ. ಈ ಒಂದು ವಿಷಯ ಇಷ್ಟೇ, ಜಿಲ್ಲೆಯಾದ್ಯಂತ ಒಂದು ಮಾಹಿತಿ ಹೋಗಲಿ ಅಂತೇಳಿ ನಮ್ಮ ಗುತ್ತಿಗೆದಾರರಿಗೆ ದಿನಾಂಕ ಹದಿನೆಂಟು ಏಳು ಎರಡು ಸಾವಿರದ ಇಪ್ಪತ್ತೈದರಂದು ಶುಕ್ರವಾರ
ಸನ್ಮಾನ ಕಾರ್ಯಕ್ರಮ ಎಲ್ಲಿ ಮಾಡೋದು?
ನಮ್ಮ sir sir Mahashapuri convention hall, C R Talal, Raichur, Goshalgudi.
ಎಲ್ಲಿ ಮಾಡೋದು?
Time.
ಎಲ್ಲ ಕಡೆ ಜಿಲ್ಲಾ ಕೇಂದ್ರಗಳಿಗೆ ಆಗಮಿಸಿದಾಗ ಸರ್, ಅವರೊಂದು ಆಫೀಸ್ ಬೇರರ್ಸ್ ಮೀಟಿಂಗ್ ಅಂತ ಕೂಡ ಮಾಡ್ತಾರೆ. ಇಪ್ಪತ್ತೆರಡು ಜನ ಅದಾರೆ ಸರ್ ಅದರಲ್ಲಿ. ನಿಮ್ಮ ರಾಯಚೂರಲ್ಲಿ ಕೂಡ ಸ್ಟೇಟ್ ಬಾಡಿ ಒಂದು ಮೀಟಿಂಗ್ ಅನ್ನು ಮಾಡ್ತೀವಿ ನಾವು ಅಂತ ಕೂಡ ಕರೆ ಕೊಟ್ಟಿದ್ದಾರೆ. ಇಪ್ಪತ್ತೆರಡು ಜನ ಫುಲ್ ಮೆಜಾರಿಟಿ ಬಂದರು ಅಂತಂದ್ರೆ ಕೂಡ ನಮ್ಮ ಒಂದು ಕಾರ್ಯಕ್ರಮದ ನಂತರನೋ ಅಥವಾ ಮೊದಲು ಒಂದು ಆಫೀಸ್ ಬೇರರ್ಸ್ ಮೀಟಿಂಗ್ ಕೂಡ ಮಾಡಿಕೊಡ್ತಾರೆ ಸರ್.
ಏನ್ ಬರೀ ಓನ್ಲಿ ಸನ್ಮಾನ ಕಾರ್ಯಕ್ರಮ ಅಷ್ಟೇ?
ಅದು ಏನಾದರೂ ಪರ್ಪಸ್ ಇದೆಯಾ ಸರ್ ಅವ್ರ ವಿಸಿಟ್ ಕೇಳಕ್ಕೆ?
ಏನಾದರೂ ಪರ್ಪಸ್ಲಿ ಅವ್ರು ಬರ್ತಾ ಇದ್ದಾರಾ? ಓನ್ಲಿ ಬರೀ ಅವ್ರ ಹೆಸರೇನು ಹೇಳಿದ್ರು?
ಆರ್ ಮಂಜುನಾಥ್ ಸರ್, ರಾಜ್ಯಾಧ್ಯಕ್ಷರು ಆರ್ ಮಂಜುನಾಥ್.
ನೀವು ಬಿ ಮಂಜು.
ನಾನು ಬಿ ಮಂಜುನಾಥ್. ಇಲ್ಲ ಸರ್, ಎಲ್ಲ ಒಂದು ವಿಷಯ ಸಾಮಾನ್ಯವಾಗಿ ಪತ್ರಿಕಾ ಪ್ರಕಟಣೆ ಇಲ್ಲಿಯೂ ಬರ್ತೀವಿ. ನಮ್ಮ ಕಲ್ಯಾಣ ಕರ್ನಾಟಕದ ಬಗ್ಗೆ ಒಂದೆರಡು.
ಹಂಗಲ್ಲ ಸರ್, ಅವ್ರು ಬಂದ್ ಅವ್ರು ಬರ್ತಾ ಇರೋದು ಏನು ಕಾಂಟ್ರಾಕ್ಟರ್ಸ್ ಏನಾದ್ರು ಪ್ರಾಬ್ಲಮ್ಸ್ ಅಡ್ರೆಸ್ ಮಾಡಕ್ಕೆ ಏನೋ ಬರ್ತಾ ಇದಾರಾ, ಇಲ್ಲ ಅದ್ರ ಬಗ್ಗೆ ಏನೋ ಡಿಸ್ ಡಿಸ್ಕಷನ್ ಮಾಡ್ತಾರಾ ಏನು?
ಅಲ್ಲ ಸರ್, ಪತ್ರಿಕಾಗೋಷ್ಠಿ ನಡೆಸ್ತೀವಲ್ಲ ತಮ್ಮಲ್ಲಿ.
ಹಂಗಲ್ಲ ಸರ್, ನೀವು ಅಲ್ಲಿ ಸನ್ಮಾನ ಮಾಡಿದ ಮೇಲೆ ಏನಾದ್ರು ಕಾರ್ಯಕ್ರಮ ಮಾಡ್ತೀರೇನಂತ?
ಸರ್, ವಿಶೇಷವಾಗಿ ಸನ್ಮಾನ ಸಂಬಂಧನೇ ಬರುತ್ತೆ.
ಅಷ್ಟೇ, ಬೇರೆ ಏನು ಕಾರ್ಯ?
ಅವ್ರು ಅವ್ರ ವಿಶೇಷವಾಗಿ ಒತ್ತು ಕೊಡೋ ಕೆಲವು ಲ್ಯಾಂಡ್ ಆರ್ಮಿ ನಿರ್ಮಿತಿ ಕೇಂದ್ರ, ಕ್ಯಾಸಿಟೆಕ್ ಸಂಸ್ಥೆಗಳಿಗೆ ಟೆಂಡರ್ ಕರೀತಾರ. ಅದ್ರ ಬಗ್ಗೆ ಸ್ಟೇಟ್ಮೆಂಟ್ ಮಾಡಿಸ್ಬೇಕು ಅವ್ರು. ಯಾಕಂದ್ರೆ ನಾವು ಕಾಂಟ್ರಾಕ್ಟ್ ಕಾಂಟ್ರಾಕ್ಟರ್ ರೋಡಿಗೆ ಬಂದಿಲ್ಲ.
ಇಲ್ಲಿನ ನಿಮ್ಮ ಸಮಸ್ಯೆಗಳನ್ನ ಬಗ್ಗೆ ಅಲ್ಲ.
ಸಮಸ್ಯೆ ಇದೆ ಇಲ್ಲಿ. ನಾನು ಹೈದರಾಬಾದ್ ಕರ್ನಾಟಕದ ಮತ್ತು ಎಲ್ಲ ಜಿಲ್ಲಾಧ್ಯಕ್ಷರನ್ನ ಸನ್ಮಾನ ಮಾಡ್ತೀವಿ ಅವತ್ತು. ಅವತ್ತು ಇಲ್ಲಿಗೆ ಬರ್ತಾರೆ.
ಎಲ್ಲ ಎಲ್ಲ ಜಿಲ್ಲೆ ಅಧ್ಯಕ್ಷರು ಇಲ್ಲಿಗೆ ಬರ್ತಾರೆ ಸರ್? ಕಲ್ಯಾಣ ಕರ್ನಾಟಕ.
ಹೈದರಾಬಾದ್ ಕರ್ನಾಟಕ ಏಳು ಜಿಲ್ಲೆ ಅಧ್ಯಕ್ಷರು ಬರ್ತಾರೆ.
ಯಾವಾಗ, ಬೆಳಿಗ್ಗೆ ರೀ, ಸಾಯಂಕಾಲ?
ಬೆ- ಬೆಳಿಗ್ಗೆ ಹತ್ತು ಹನ್ನೊಂದು ಗಂಟೆ ಇಲ್ಲಿ ಪ್ರೆಸ್ ಮೀಟ್ ಮುಗಿಯೋಣ ಅಲ್ಲಿ.
ಈಗ ಕೆಲವು ಬಿಲ್ಲುಗಳು ಪೆಂಡಿಂಗ್ ಇದಾವೆ ಅಂತೇಳಿ ಸ್ವಲ್ಪ ಮಾತಾಡಿದ್ರು.
ಅ- ಅದ್ರ ಬಗ್ಗೆ ಎಲ್ಲ ಅವ್ರ ಅಧ್ಯಕ್ಷರು ಕೂಡ ಮಾತಾಡ್ತಾರೆ. ನಾವೇ ಮೊದಲೇ ಹೇಳಿದ್ರೆ ಚಲೋ ಅಲ್ಲ ಅಂತೇಳಿ ಮೊದಲು ಅವ್ರು.
ಏನು ಬರೀ ಏನು ಸ್ವಲ್ಪ ಏನು ಬರೀ.
ಈ ಪತ್ರಿಕಾಗೋಷ್ಠಿಯಲ್ಲಿ ಸಂಘದ ಪದಾಧಿಕಾರಿಗಳಾದ ಭಾಸ್ಕರ್ ರೆಡ್ಡಿ, ಭೂದೇಶ್ ಗೌಡ ಮತ್ತು ರವೀಂದ್ರ ನಾಯಕ್ ಉಪಸ್ಥಿತರಿದ್ದರು.